ಸರ್ ನಮಸ್ತೆ, ಯಾವೂರು?
ನಮಸ್ತೆ ಮೇಡಮ್.
ಯಾವೂರು? ಜೋರಾಗಿ ಜೋರಾಗಿ.
ಮುರುಗಮಲ್ಲ ಹತ್ರ ಬೈನಹಳ್ಳಿ ಅಂತ.
ಹಾ,
ಮುರುಗಮಲ್ಲ ಹತ್ರ ಬೈನಹಳ್ಳಿ ಅಂತ.
ಎಲ್ಲಿ?
ಮುರುಗಮಲ್ಲ ಹತ್ರ ಬೈನಹಳ್ಳಿ ಅಂತ, ಚಿಂತಾಮಣಿ ತಾಲೂಕು.
ಬೈರಹಳ್ಳಿ, ಚಿಂತಾಮಣಿ ಹತ್ರ. ಸರ್ ಚಿಂತಾಮಣಿ ಹತ್ರ ಎಷ್ಟು?
ಮುರುಗಮಲ್ಲ ಹತ್ರ ಬೈನಹಳ್ಳಿ ಅಂತ.
ಹೌದಾ, ಓಕೆ. ಸಫಲಮ್ಮ ಜಾತ್ರೆಗೆ ಯಾವಾಗ್ಲೂ ಬರ್ತೀರಾ?
ಪ್ರತಿ ವರ್ಷನೂ ನಾವು ಸಫಲಮ್ಮ ಜಾತ್ರೆಗೆ ಬರ್ತೀವಿ.
ಹೌದಾ, ನೀವೇನು ಓದ್ತಾ ಇದ್ದೀರಾ?
MCom completed ಮಾಡಿದ್ದೀವಿ, ಕಂಪ್ಲೀಟ್ ಆಗಿದೆ.
M Com complete ಆಯ್ತಾ? ಓಕೆ. ಸೊ ಆದ್ರೂ hallikar ಪ್ರೀತಿ, ತಂದೆ ಸಾಕ್ತಾರಾ?
hallikar ಪ್ರೀತಿ. ತಂದೆ ನಮ್ಮ ತಾತ ಕಾಲದಿಂದನೂ, ನಮ್ಮ ತಾತ ಕಾಲದಿಂದನೂ ತಂದೆ, ಚಿಕ್ಕಪ್ಪ ಅವರು, ದೊಡ್ಡಪ್ಪ ಅವರು ಎಲ್ಲರೂ ನೋಡ್ಕೊಂತಾರೆ.
ಯಾರು ನೋಡ್ಕೊಳ್ಳೋದು ಮನೇಲೆಲ್ಲ? ಹಾ, ಎಲ್ಲಾರು ನೋಡ್ಕೊಳ್ತಾರ. ನಿಮಗೂ ಈ ಪ್ರೀತಿನಾ?
ನಮಗೂ ಪ್ರೀತಿನೇ.
ಪ್ರೀತಿ ಇದೆ.
ಹಾಂ
ತಾನೇ ನಿಮ್ ಫ್ಯಾಮಿಲಿನಲ್ಲಿ ಮುಂಚೆಯಿಂದ ಸಾಕೊಂಡ್ ಬರ್ತಾ ಇದ್ದಾರಾ?
ಸಾಕೊಂಡು ಬರ್ತಿದ್ದಾರೆ.
ಸಾಕೊಂಡ್ ಬರ್ತಾ ಇದ್ದಾರೆ. ಖಂಡಿತ ಖುಷಿ ಆಗತ್ತೆ. ಎಷ್ಟು ವರ್ಷಗಳಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ಅಂತಂದು ಪ್ರತಿ ವರ್ಷದಿಂದನೂ ಬರ್ತೀವಿ, ಒಂದ್ 8 ವರ್ಷದಿಂದನೂ.
ಹಾ,
ನಮ್ಮ ತಾತ ಕಾಲದಿಂದನೂ ನಾವು ಬರ್ತಾ ಇದ್ದೀವಿ.
ತಾತನ ಕಾಲದಿಂದನೂ ಕೂಡ ಜಾತ್ರೆಗೆ ಬರ್ತಾ ಇದ್ದೀರಾ. ಸೊ ನೀವು ಬರ್ತೀರಾ?
ಹ್ಞೂ ಹ್ಞೂ ನಾವು ಬರ್ತೀವಿ.
ಹೆಂಗ್ ಅನ್ಸುತ್ತೆ ಜಾತ್ರೆ ಎಲ್ಲ ಬರಕ್ಕೆ? ಜಾತ್ರೆ ವೈಬ್ಸ್ ಎಲ್ಲ ಹೆಂಗ್ ಅನ್ಸುತ್ತೆ?
ಅಂತಂದ್ರೆ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಖುಷಿ ಅಂತ ಅನ್ಸುತ್ತೆ.
ಪ್ರತಿ ಖುಷಿ ಅನ್ಸುತ್ತೆ.
ನೋಡ್ಕೋತೀರಾ ಹೋರಿಗಳನ್ನ?
ಅಂತಂದ್ರೆ ಚೆನ್ನಾಗಿ ನೋಡ್ಕೊಂತೀವಿ.
ಚೆನ್ನಾಗ್ ನೋಡ್ಕೊಂತೀರಾ. ಓಕೆ. ಎಷ್ಟ್ ಜೊತೆ ಇರುತ್ತೆ ಯಾವಾಗ್ಲೂ ಮನೆಯಲ್ಲಿ?
ಮನೆಗಳಲ್ಲಿ 3 ಜೊತೆ 4 ಜೊತೆ ಇರುತ್ತೆ.
3 ಜೊತೆ 4 ಜೊತೆ ಇರುತ್ತೆ. ಕೆಲ್ಸಕ್ಕೆ ಬಳಸ್ತೀರಾ ಉಳುಮೆಗೆ?
ಕೆಲ್ಸಕ್ಕೂ ಬಳಸ್ತೀವಿ.
ಓಕೆ. ಈಗ hallikar ಕ್ರೇಜ್ ಜಾಸ್ತಿ ಆಗಿದೆ ಅಲ್ವಾ? ಸೊ ಈಗ ಫ್ರೆಂಡ್ಸ್ ಎಲ್ಲ ಏನ್ ಹೇಳ್ತಾರೆ hallikar ಸಾಕೋದ್ ನೋಡಿ?
hallikar ಸಾಕೋದ್ ನೋಡಿ ಎಲ್ಲರೂ ಇಷ್ಟಪಡ್ತಾರೆ hallikar ಸಾಕ್ಬೇಕಂತ.
ಖುಷಿ ಪಡ್ತಾರಾ? ಓಕೆ ಓಕೆ, ಖುಷಿ ಅಂತ ಅನ್ಸುತ್ತೆ ಒಟ್ನಲ್ಲಿ ಹಳ್ಳಿಕಾರ್ನ ಸಾಕ್ತಾ ಇರೋದು.
ಖುಷಿ.
ಕೆಲಸ ಎಲ್ಲ ಮಾಡ್ತೀರಾ ಮನೇಲಿ?
ಮಾಡ್ತೀವಿ ಮೇಡಮ್.
ಇದ್ರ ನೋಡ್ಕೊಳ್ಳೋದು ಎಲ್ಲ ಕೆಲಸ ಎಲ್ಲ ಮಾಡ್ಕೋತೀರಾ?
ನೋಡ್ಕೊಂಡು ಮಾಡ್ಕೊಂಡು.
ತುಂಬಾ ಖುಷಿ ಅಂತ ಅನ್ಸುತ್ತೆ. Thank you so much.
Thanks.
Hi Puneeth ಅವರೇ, ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ತೆ ಮೇಡಮ್.
ಸೊ ಇವರು ಪುನೀತ್ ಅವರು, ಪುನೀತ್ ಅಂತ ಮಾಲೂರ್ನವರು. ಇವರ ವಿಡಿಯೋ ನಮ್ಮ ಚಾನಲ್ ಅಲ್ಲಿದೆ, ನೋಡಿದ್ದೀರಾ. ಸೊ ಯಂಗ್ಸ್ಟರ್ ಆದ್ರೂ ಕೂಡ hallikar ಪ್ರೀತಿಗೆ, ಇವರು ಯಂಗ್ಸ್ಟರ್ hallikar ಮೇಲೆ ತುಂಬಾ ಪ್ರೀತಿ. ಕಾಲೇಜ್ಗೆ ಹೋಗ್ತಾ ಇದ್ರು ಕೂಡ ಹಳ್ಳಿಕಾರ್ನ ಸಾಕೋದ್ ಬಿಟ್ಟಿಲ್ಲ. ಸೊ ಪುನೀತ್ ಅವರೇ, ಜಾತ್ರೆ ಕೂಡ ಬಂದಿದ್ದೀರಾ.
ಹ್ಞೂ ಮೇಡಮ್.
ಸೊ ಹೆಂಗೆ ಕಾಲೇಜ್ ರಜಾ ಆಗಿ ಬಂದಿದ್ದೀರಾ?
ಹಾಂ, ಇಲ್ಲ ಮೇಡಮ್, ಇಂಟರ್ನ್ಶಿಪ್ ಅಂತ ರಜಾ ಕೊಟ್ಟಿದ್ದಾರೆ.
ಹಾ ಹಾ ಹಾ, ಕಾಲೇಜ್ ಇದೆ.
ಹಬ್ಬ ಆದಮೇಲೆ ಕಾಲೇಜ್ ಇದೆ, ಹೋಗ್ಬೇಕು. ಹಾಂ ಮೇಡಮ್.
ಸೊ ಜಾತ್ರೆಗೆ ಸರಿ ಹೋಯ್ತು.
ಹಾಂ, ಸರಿ ಆಯ್ತು ಮೇಡಮ್.
ಓಕೆ, ಹೆಂಗಿದೆ ಈ ಸಲ ಸಫಲಮ್ಮ ಜಾತ್ರೆ?
ಹಾಂ, ಈ ಸತಿ ಒಳ್ಳೆ ಜಾತ್ರೆ ಸೇರಿದೆ ಮೇಡಮ್.
ಹೌದಾ?
ಹಾಂ, ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ಸೇರಿದೆ ಮೇಡಮ್ ಈ ಸತಿ.
ಚೆನ್ನಾಗಿ ಸೇರಿದ್ಯಾ ಈ ಸಲ?
ಮಂಡ್ಯ ಒಳ್ಳೆ ದನ ಸೇರಿದೆ ಮೇಡಮ್ ಈ ಸತಿ.
ದನ ಎಲ್ಲ ಹೆಂಗ್ ಸೇರಿದೆ? ಹೌದಾ? ಓಕೆ.
ಒಳ್ಳೆ ದನ, ವ್ಯಾಪಾರಗಳು ಒಳ್ಳೆ ವ್ಯಾಪಾರ ಆಗ್ತಾ ಇದೆ.
ಹ್ಮ್.
ದೊಡ್ಡ ಎತ್ತು ವ್ಯಾಪಾರ ಸ್ವಲ್ಪ ಕಡಿಮೆ, ಬಟ್ ಈ ಹಾವೇರಿ, ದಾವಣಗೆರೆ ಅವರು, ಆಂಧ್ರ ಅವರು ತುಂಬ ಎತ್ತು ತೆಗ್ದಿದ್ದಾರೆ ಮೇಡಮ್.
ಹಾಂ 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 ಹಾಂ. ಹ್ಮ್.
ತೆಗ್ದಿದ್ದಾರೆ, ಬರ್ತಾ ಇದ್ದಾರೆ, ಲೋಡು ಮಾಡ್ತಾ ಇದ್ದಾರೆ ಮೇಡಮ್.
ತೆಗ್ದಿದ್ದಾರೆ, ಬರ್ತಾ ಇದ್ದಾರೆ. ಓಕೆ, ಬೆಲೆ ಹೆಂಗಿದೆ?
ಹಾಂ ಹಾಂ, ಬೆಲೆ ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ.
ಅದೇ ಥರನೇ ಇದೆಯಾ? ಪರವಾಗಿಲ್ಲ. ಓಕೆ, ಎಷ್ಟು ಜೊತೆ ಹಾಕಿದ್ರಿ ನೀವು ಜಾತ್ರೆಗೆ?
ನಾವು ಇವಾಗ ಒಂದೇ ಜೊತೆ ಇದ್ದಾವೆ ಮೇಡಮ್, ಒಂದೇ ಜೊತೆ ಇದ್ದಾವೆ.
ಒಂದೇ ಜೊತೆನಾ? ಸೊ ಒಟ್ಟು ಎರಡು ಜೊತೆ ಇತ್ತಲ್ಲ ಮುಂಚೆ?
ಮೊನ್ನೆ ಮನೆ ಹತ್ರ ಎರಡು ಜೊತೆ ಇದ್ವು ಮೇಡಮ್, ಎರಡು ಜೊತೆ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್. ಹಾ,
ಇವಾಗ ಈ ಒಂದು ಜೊತೆ ಬುಕ್ದಲ್ಲಿ ತಂದಿದ್ವಿ ಮೇಡಮ್. ಹಾಂ ಹ್ಞೂ, ಜಾತ್ರೆ ಮಾಡೋಕ್ಕಂತಾನೆ ತಂದಿರೋದು ಮೇಡಮ್.
ಬುಕ್ಕದಲ್ಲಿ ತಂದಿದ್ದಾ? ಓಕೆ, ಜಾತ್ರೆ ಮಾಡಕ್ಕೆ ಅಂತಾನೆ ತಂದ್ರಾ? ಓಕೆ, ಎಷ್ಟು ಕೊಟ್ರಿ ಇದಕ್ಕೆ?
ಮೊನ್ನೆ ಇವು 2,10,000 ಅಲ್ಲೇ ಆಗಿದ್ದಾವೆ ಮೇಡಮ್.
ಹಾ ಹಾ ಹಾ.
ಬಾಡಿಗೆ ಎಲ್ಲ ಸೇರಿ 2.20 ಆಗಿದ್ದಾವೆ ಮೇಡಮ್.
ಬಾಡಿಗೆ ಎಲ್ಲ ಸೇರಿ 2.20 ಆಗಿದೆ. ಸೊ ತುಂಬಾ ಚೆನ್ನಾಗಿದೆ.
2.20 ಆಗಿದೆ. ಹ್ಞೂ ಮೇಡಮ್.
ಹೋರಿಗಳು ಎಷ್ಟೆಲ್ಲಾಗಿದೆ?
ಇನ್ನೂ ಅಲ್ಲಿಲ್ಲ ಮೇಡಮ್, ಹಾಲಲ್ಲಿ ಮೇಡಮ್.
ಹಾಲಲ್ಲ? ಹಾಲಲ್ಲು.
ಇನ್ನೂ ಅಲ್ಲಿಗೆ ಬರೋಕೆ ಇನ್ನೂ ಒಂದು 6 ತಿಂಗಳಾಗುತ್ತೆ ಮೇಡಮ್.
ಹೌದಾ?
ಹ್ಞೂ ಮೇಡಮ್.
Okay okay. So ಹಾಲಲ್ಲಿನ ಕರುಗಳಂತೆ. ಸೊ ತುಂಬಾ ಚೆನ್ನಾಗಿದೆ, ಎತ್ತರ ಎಲ್ಲ ತುಂಬಾ ಚೆನ್ನಾಗಿದೆ.
ಹ್ಞೂ ಮೇಡಮ್. ಹಾಂ
ಬುಕ್ಕದಲ್ಲಿ ತಂದಿದ್ದು.
ಹ್ಞೂ, ಬೂಕದಲ್ಲಿ ತಂದಿದ್ದು ಮೇಡಮ್.
ಓಕೆ, ಸೊ ಬುಕ್ಕದಲ್ಲಿ ಹೆಂಗಿತ್ತು ಹೋರಿಗಳೆಲ್ಲ? ಚೆನ್ನಾಗಿತ್ತಾ?
ಪರವಾಗಿಲ್ಲ ಮೇಡಮ್, ಚೆನ್ನಾಗಿತ್ತು ಚೆನ್ನಾಗಿತ್ತು.
ಪರವಾಗಿಲ್ವಾ? ಕರುಗಳೆಲ್ಲ ಜಾಸ್ತಿ ಅನ್ಸುತ್ತಲ್ವಾ?
ಹಾಂ ಹ್ಞೂ ಮೇಡಮ್.
ಓಕೆ. ಹ್ಮ್ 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 ಹ್ಮ್.
ನಾವು ಒಂದು ಜೊತೆ ಬುಕ್ದವ್ರಿಗೆ ಕೊಟ್ಟಿದ್ವಿ ಮೇಡಮ್. ಹಾಂ, ತೀರ್ಥಪ್ಪ ಅಂತ ಅವ್ರಿಗೆ ಕೊಟ್ಟಿದ್ವಿ.
Okay okay okay
ಅವ್ರ ಹತ್ರ ಇಂದ ಒಂದೆತ್ತು ಚಿಕ್ಕಣ್ಣಟ್ಟಿ ಪಾಪಣ್ಣ ಸ್ವಾಮಿಗಳಿಗೆ ಹೋಗಿದೆ, ಇನ್ನೊಂದೆತ್ತು ಒಳಲು ಅಭಿ ಅಣ್ಣ ಅಂತ ಅವ್ರಿಗೆ ಹೋಗಿದೆ ಮೇಡಮ್.
okay okay. ಹಾಂ ಹಾಂ, ಅವ್ರಿಗೂ ಹೋಗಿದೆ.
ಹ್ಞೂ ಮೇಡಮ್.
ಓಕೆ, ಸೊ ಚೆನ್ನಾಗಿತ್ತು.
ಹಾಂ ಹ್ಞೂ ಮೇಡಮ್.
ಅಂದ್ರೆ ಕೂಟ ಬದಲಾಯ್ತು ಈಗ.
ಹಾಂ, ಕೂಟ ಬದಲಾಯ್ತು ಮೇಡಮ್.
ಕೂಟ ಬದಲಾಯ್ತು.
ಹಾಂ ಹಾಂ,
ಹ್ಮ್. ಮತ್ತೆ ಹೆಂಗೆ ಜಾತ್ರೆನಲ್ಲೆಲ್ಲ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಮೇಡಮ್. ನೀರಿನ ವ್ಯವಸ್ಥೆ ಚೆನ್ನಾಗಿದೆ ಈ ಸತಿ ನಮ್ಮ ಜೊತೆ ಕೊಟ್ಟಿದ್ದಾರೆ ಮೇಡಮ್, ಪರವಾಗಿಲ್ಲ.
ಚೆನ್ನಾಗಿ ಕೊಟ್ಟಿದ್ದಾರಾ? ಓಕೆ. ಹ್ಮ್.
ಹಾಂ, ಏನಂದರೆ ಇನ್ನೊಂದು ವಾರ ಸ್ವಲ್ಪ ಹಿಂದೆ ಬಿದ್ದಿದ್ರೆ ಜಾತ್ರೆ ಚೆನ್ನಾಗಿತ್ತು.
ಮತ್ತೆ ಇನ್ನೇನು ಹೇಳಕ್ ಇಷ್ಟಪಡ್ತೀರಾ? ಹಾ, ಅದೇನಂತಂದ್ರೆ ಸಫಲಮ್ಮ ಜಾತ್ರೆ ಒಂಥರ ಹೆಂಗಾಗೋಯ್ತು ಅಂದ್ರೆ, ಸಂಕ್ರಾಂತಿ ಈ ಕಡೆ ಮುಂದೆನೂ ಹೋಗ್ಲಿಲ್ಲ ಹಿಂದೆನೂ ಬರ್ಲಿಲ್ಲ, ಒಂಥರ ಸೆಂಟ್ರಿಗೆ ಆಗೋಯ್ತು.
ಇಲ್ಲ ಹಬ್ಬ ಆದಮೇಲೆ. ಹ್ಞೂ ಮೇಡಮ್. ಹಾಂ ಹಾಂ ಹಾಂ
ಹಬ್ಬ ಇರೋದ್ರಿಂದ ಎಲ್ಲ ಗಡಿ ಬಿಡಿನೆಲ್ಲ ಹೋಗ್ಬೇಕಾಗತ್ತೆ, ಹಂಗಾಗ್ಬಿಟ್ಟಿದೆ.
ಹಾಂ ಹ್ಞೂ
ಸೊ ಹಬ್ಬ ಸಂಕ್ರಾಂತಿ ಎಲ್ಲರಿಗೂ ಮೇನ್ ಅಲ್ವಾ ರೈತರಿಗೆ. ಸೊ ಹಂಗಾಗಿ ಹಬ್ಬ ಇರೋದ್ರಿಂದ ಗಡಿ ಬಿಡಿನಲ್ಲಿ ಹೋಗ್ಬೇಕು, ಹಂಗಾಗೋಗ್ಬಿಡತ್ತೆ.
ಹಾಂ, ನಮ್ಮ ಜಾತ್ರೆ ಪ್ರತಿ ವರ್ಷನೂ ಜನವರಿನಲ್ಲಿ ಯಾವ್ದು ಹುಣ್ಣಿಮೆ ಬೀಳುತ್ತೋ ಅದೇ ಹುಣ್ಣಿಮೆಗೆ ಮೇಡಮ್ ತುಂಬ ಜಾತ್ರೆ ಸೇರೋದು.
ಹ್ಮ್ ಹ್ಮ್ ಹ್ಮ್
ಅವತ್ತಿಂದನೂ ಹಂಗೆ. ಈ ಸತಿ ಸ್ವಲ್ಪ ಇದಾಗಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಇವತ್ತು ನಾಳೆ ಇರೋದು ಹುಣ್ಣಿಮೆ, ನಾಳೆಗೆ ತುಂಬ ಜಾತ್ರೆ ಆಗುತ್ತೆ ಮೇಡಮ್.
ಹಾ ಹಾ. ಹೌದಾ?
ಹಾಂ ಮೇಡಮ್.
Okay okay okay.
ಹಾಂ ಹಾಂ,
ಹ್ಮ್. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಇವಾಗ ಜಾತ್ರೆ ಕೊಟ್ಬಿಡ್ತೀರಾ ಯಾರಾದ್ರೂ ಕೇಳಿದ್ರೆ?
ಯಾರಾದರೂ ಕೇಳಿದ್ರೆ ಕೊಡ್ತೀವಿ ಮೇಡಮ್, ಇಲ್ಲಾಂದ್ರೆ ಹಬ್ಬ ಐತೆ ನಾಳೆ, ಹಬ್ಬಕ್ಕಂತ ಇಟ್ಕೊಂಡು.
ಹಾ ಹಾ ಹಾ. ಹಬ್ಬಕ್ಕೆ ಇಟ್ಕೋಬೇಕು.
ಹ್ಞೂ ಮೇಡಮ್.
ಸಂಕ್ರಾಂತಿ ಏನಾದ್ರು ಮಾಡ್ತೀರಾ?
ಹಾಂ, ಮಾಡ್ತೀವಿ ಮೇಡಮ್.
ಕಿಚ್ಚ ಹಾಯ್ಸೋದೆಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀವಿ ಮಾಡ್ತೀವಿ ಮೇಡಮ್, ಮಾಡ್ತೀವಿ.
ಓಕೆ ಓಕೆ. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು.
ಹಾಂ, ಚೆನ್ನಾಗಿದೆ ಮೇಡಮ್. ಹಾಂ ಮೇಡಮ್, ಈ ಅಣ್ಣ ಅವರು ಬಂದ್ಬಿಟ್ಟು ಸರ್ದಾರ್ ಅಣ್ಣ ಅಂತ, ಹಬ್ಬೇನಹಳ್ಳಿ ಅಂತ, ಇವ್ರು ಮಾಲೂರು ತಾಲೂಕು ಹಬ್ಬೇನಹಳ್ಳಿ.
ಹಾ, ಹೇಳಿ. ಹಾ ಹಾ ಹಾ. ಓಕೆ. ಹಾ
ಎಲ್ಲ ಪ್ರತಿಯೊಂದು ದೊಡ್ಡ ಎತ್ತುನೂ ಇವರೇ ಮೇಡಮ್. ಗೊರ್ಸ್ ಮಾಡೋದಾಗಿರ್ಬೋದು, ಕೊಂಬು ಮಾಡ್ತಾರೆ, ಕರುಗಳು ಕೊಂಬು ಮಾಡ್ತಾರೆ, ಕೊಂಬು ಜೈಂಟ್ ಮಾಡೋದಿರ್ಬೋದು.
ಹಾ. ಹೌದಾ? ಓಕೆ. ಹ್ಮ್ ಹ್ಮ್ ಹ್ಮ್.
ಗೊರ್ಸ್ ಮಾಡೋದ್ರಲ್ಲಿ ನಂಬರ್ 1 ಮೇಡಮ್.
ಹೌದಾ?
ನಮ್ಮ ಹೊಸಕೋಟೆ, ದೇವನಹಳ್ಳಿ, ಕೋಲಾರ, ಮಾಲೂರು ಈ ಸುತ್ತಮುತ್ತ ಯಾರ್ಯಾರು ದೊಡ್ಡ ಎತ್ತು ಕಟ್ಟಿದಾರೋ ಪ್ರತಿಯೊಬ್ಬರಿಗೂ ಇವರೇ ಮೇಡಮ್ ಹ್ಞೂ ಮಾಡೋದು.
ಹಾ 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 ಹಾ. ಕಟ್ ಮಾಡಿ ಸರ್. ಓಕೆ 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 ಓಕೆ. ಏನು ಹೇಳ್ತೀರಾ ಸರ್?
ಹಾಂ
ಹೌದಮ್ಮ, ನಾವು ಅಂತ ಹೇಳ್ಬಾರ್ದು, ಜನ ಬೆಳೆಸಿರೋದು ನಾವು ಬೆಳೆದಿರೋದು.
ಹಾ. ಓಕೆ ಓಕೆ. ಹಾ ಹಾ.
ನಾವು ಅನ್ನೋದು ತಪ್ಪು ಯಾವತ್ತು, ಯಾವ್ದ್ರಾಗಲಿ ಜನ ಬೆಳಿಬೇಕು, ನಾವು ಬೆಳಿಬೇಕು, ನಮ್ದು ಅನ್ನೋದು.
ಓಕೆ. ಹೌದು. ಈ ಭಾಗದಲ್ಲಿ ನೀವು ಜಾಸ್ತಿ ಗೊರಸು ಕೊಂಬು ಎಲ್ಲ ಮಾಡ್ತೀರಾ?
ಹೌದಮ್ಮ, 2-3 ಡಿಸ್ಟಿಕ್ನಾಗೂ ಅಷ್ಟೇ, ತಾಲೂಕಲ್ಲ 2-3 ಡಿಸ್ಟಿಕ್ನಾಗೂ ಅಷ್ಟೇ.
ಹಾ
ದೇವ್ರ ಇನ್ನ ಗಂಟೆ ಹಿಂಗೆ ಕಾಪಾಡ್ಕೊಂಬಂದ 30 ವರ್ಷ ಸುತ್ತೇ ಹಿಡ್ದು ಸಾಕು, ದೇವ್ರು ಇಷ್ಟೇ ಮಾತ್ರ ಕಾಪಾಡ್ಕೊಂಡಿದ್ರೆ ಸಾಕು.
ಹಾ. Okay okay.
ಹ್ಞೂ, ಮಾಲ್ ಅಬ್ಬೇನಹಳ್ಳಿ.
ನೀವಿರೋದೆಲ್ಲಿ ಸರ್? ಅಬ್ಬೇನಹಳ್ಳಿಯಲ್ಲಿ. ಓಕೆ.
ಹೌದು,
ಸೊ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ನಾನು 30 ವರ್ಷ ಈ ವರ್ಷಕ್ಕೆ ನಾವು ಕೆಲಸ, ನಾವು ನಮ್ಮ ಖಾನ್ದಾನೇ ಲಾಳ ಕಟ್ಟೋರು.
ಈ 30 ವರ್ಷದಿಂದ. ಹ್ಮ್.
ಅಲ್ಲಮ್ಮ, ಎಲ್ಲ ಕಡೆ ಹೋಗಿ ಮಾಡಿದ್ದೀರಿ, ಸಾಕು.
ಹಾ ಹಾ.
ದೇವ್ರು ಇವಾಗ ಇನ್ನ ಗಂಟೆ ಹೆಸರು ಮಾಡಿರೋದು ಸಾಕು.
ಹ್ಮ್.
ಇಷ್ಟು ಮಾತ್ರ ಉಳ್ಸ್ಕೊಂಡು ಹೋಗ್ಬೇಡ ಸಾಕು. ನಮ್ಮ ಮಕ್ಳು ಯಾರನ್ನ ಕೆಲಸ ಕಲ್ಸು, ಉಳಿಸ್ಬೇಕು.
ಹಾ.
ಎತ್ತು ದನ ಅಂದ್ರೆ ಒಂದು ಕೆಲಸ ಉಳ್ಸೋಣ ಅಂತ ಮಾಡ್ತಾ ಇದ್ದೀರಿ,
ಬರ
ಹ್ಮ್.
ನೋಡೋಣ.
ಓಕೆ, ಈಗ ನಿಮ್ಮ ಮಕ್ಕಳು ಕಲಿತಿದಾರಾ ಸರ್?
ಕಲಿಸ್ತಾ ಇದ್ದೀನಿ ಮಗನಿಗೆ, ಕಲಿಸ್ತಾ ಇದ್ದೀನಿ.
ಕಲಿಸ್ತಾ ಇದ್ದೀರಾ, ಉಳಿಸ್ಬೇಕು ಇದನ್ನ ಅನ್ನೋದಕ್ಕೋಸ್ಕರ ಕಲಿಸ್ತಾ ಇದ್ದೀರಾ?
ಉಳಿಸ್ಬೇಕು, ಉಳಿಸ್ಬೇಕು. ಹೌದು, ಇವಾಗ ನೋಡಿದ್ರೆ ನಿಮ್ಮ ಮೀಡಿಯಾಗ್ಲ ಉಳಿಸ್ಬೇಕು ಅನ್ನೋದು ಒಂದು ಆಸೆ ಬಂದದೆ, ಉಳ್ಸೋಣ.
ಹೌದೌದೌದು. ಹಾ, ಖುಷಿ ಆಗತ್ತೆ.
ಹೌದಮ್ಮ.
ಓಕೆ ಸರ್, ಹೆಂಗ್ ಅನ್ಸುತ್ತೆ ಸರ್ ಅನುಭವ ಹೇಳೋದಾದ್ರೆ, 30 ವರ್ಷದ ನಿಮ್ಮ hallikar ಜೊತೆಗಿನ ಅನುಭವ ಹೇಳೋದಾದ್ರೆ?
ಅಮ್ಮ, ಇವಾಗ ಒಂದು 4-5 ವರ್ಷದಿಂದ ಕೊಟ್ಟಂಗೆ ಮೊದಲೆಲ್ಲ ಕೊಟ್ಟಿದ್ರೆ ಹಳ್ಳಿಗಾರಕ ಎಲ್ಲ ಜನ ಪ್ರತಿಯೊಬ್ಬರು ಒಂದು ಮನೆಗೆ ಒಂದು ಹಸುವಾದ್ರೂ ಕಟ್ಟೋಣ ಅನ್ನೋ ಭಾವನೆ ಬರೋದು.
ಹಾ, ಇವಾಗ ಅಂದ್ರೆ ಇಷ್ಟು ವರ್ಷದ ನೀವು ನೋಡ್ಕೊಂಡ್ ಬಂದಿದ್ರೆ ಈಗ 4-5 ವರ್ಷದಿಂದ ಜಾಸ್ತಿ ಆಗಿದ್ದೀರಾ.
ಇಲ್ಲ, ಭಾರಿ ಉತ್ತಮ. ಮನೆಗೆ ಒಂದು ಹಸುವು, ಅದ್ರ ಇದೇ ವಿಶ್ವಾಸ ಜಾಸ್ತಿ ಮಾಡ್ತಾವ್ರೆ, ಪ್ರೀತಿ ವಿಶ್ವಾಸ ಜಾಸ್ತಿ ಮಾಡ್ತಾವೆ, ಮಾಡ್ರಮ್ಮ.
ಹ್ಮ್. ಹೌದೌದು. ಈಗ ಹುಡುಗರು ಕೂಡ ಕಟ್ಟೋದಕ್ಕೆ ಖುಷಿ ಪಟ್ಟು ಕಟ್ತಾ ಇದಾರೆ.
ಹೌದು ಹೌದು, ಹುಡುಗರಿಂದಾನೇ ಇವಾಗ, ಹುಡುಗರಿಂದ ಯುವಕರಿಂದಾನೇ ಬೆಳೀಲಿ.
ಹಾ ಹಾ ಹಾ, ಯಂಗ್ಸ್ಟರ್ಸ್ ಕಟ್ತಾ ಇದಾರೆ ಅಂತ ಹೇಳ್ತೀರಾ, ಖುಷಿ ಆಗ್ತಾ ಇದೆ.
ಹೌದು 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 ಹೌದು.
ಹಾ ಹಾ ಹಾ, ಓಕೆ, ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಮೀಟ್ ಮಾಡಿ. ನಮ್ಮ ವೀಕ್ಷಕರು ಕೂಡ ನಿಮ್ಮನ್ನ ನೋಡಿ ಖುಷಿ ಪಟ್ಟಿರ್ತಾರೆ.
ಇಲ್ಲಮ್ಮ, ನಿಮ್ಮನ್ನು ನೋಡ್ಬೇಕಂತ ಬಲ ಆಸೆ ಇತ್ತು, ನೋಡಿದ್ರೆ 2-3 ಜನ ಕೇಳಿದ್ದೆ, ಈಡೋಗ್ಲು ಬಾ ಅಂದ್ರು.
ಹಾ
ಅಪ್ಪ ಈಡೋಗ್ಲು ಬಿಟ್ಮೇಲೆ ಕೆಲಸ ಗೌರವನೇ ಕಡಿಮೆ ಆಗ್ತದೆ, ಬರಲ್ಲ ಅಂತ ನಾನೇ ತಪ್ಪಿಸ್ಕೊಂಬಿಟ್ಟೆ.
ಹಾ,
ಇಲ್ಲಿ ಸಂತೋಷ, ಬೆಳೀಲಿ ಇಂಥ ಹುಡುಗರು.
ಓಕೆ ಸರ್. ಹೌದು ಸರ್, ಹೌದು ಹೌದು,
ನೋಡಿ, ಅವರು ಇದು ಮಾಡ್ತಾ ಇರೋದು, ಇವ್ರು ಬೇಕಾಗಿಲ್ಲ, ಒಬ್ಬೇ ಮಗ, ಒಂದ್ ಜೊತೆ ಕಟ್ಕೊಂತೀನಿ ಅಂತ ಸಂತೋಷ ಕಟ್ಲಿ ನಮಗೂ.
ಕಟ್ತಾ ಇದ್ದಾರೆ. ಹೌದು ಹೌದು ಹೌದು. ಹ್ಮ್.
ಅವ್ನು ನಿತ್ಕಣಕ್ಕೆ ಹೋಗಿದ್ರು ನಾವು ಹೋಗಿ ರೆಡಿ ಆಗಿದ್ದೀರಿ.
ಹಾ ಹಾ. ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ ಯಂಗ್ಸ್ಟರ್ಸ್ನ ಈ ತರ.
ಮೊನ್ನೆ ಮೈಸೂರಿಗೂ ಕೂಡ ಕರ್ಕೊಂಡು ಹೋಗಿದ್ರು
ಹ್ಮ್. ಗೊರ್ಸ್ ಮಾಡೋದಕ್ಕಾ?
ಗೊರಸೆ ಮಾಡಕ್ಕೆ. ಅಯ್ಯೋ, ಯಾರ ಹೆಸರು
ಮೈಸೂರು ಪತ್ತು ಅಣ್ಣ ಅವ್ರದ್ದು ಇವರೇ ಮೇಡಮ್ ಮಾಡಿರೋದು.
ಹಾ ಹಾ ಹಾ, ಹೌದಾ?
ಹೋಗಿದ್ದೆ.
ಹಾ,
ಒಂದು ಕೆಲಸ ಇರೋ ಬಟ್ ಅದೇ ಕೆಲಸ ನನ್ನ ಮಗನ ಕಲ್ಸು ಅಂದ್ರು.
ಓಕೆ ಓಕೆ. ಹಾ.
ಅವ್ರು ಕೂಡ ಅಲ್ಲೇ ಕೆಲಸ ನೋಡ್ಬಿಟ್ಟು ಮುಂದೆ ಬೆಳಿಬೇಕು, ಮಗನ್ಗಾದ್ರೂ ಕಲ್ಸಪ್ಪ ಅಂದ್ರು.
ಹ್ಮ್ ಹ್ಮ್.
ನನ್ಗೆ ಆವಾಗ ಆಸೆ ಹುಡ್ತು, ಕಲೀಲಿ ಇರೋದು ಮಗನು ಕಲೀಲಿ ಅಂತ ಅವ್ನು ಮಾಡಿ.
ಹಾ ಹಾ. ಓಕೆ ಸರ್, ಇವಾಗ ನೀವು ಗೊರ್ಸೆ ಮಾಡ್ತೀರಲ್ವಾ, ಯಾವ ರೀತಿ ಪ್ರಿಕಾಷನ್ಸ್ ತಗೋತೀರಾ?
ಅಮ್ಮ, ಎಲ್ಲ ನಮ್ಮ ತಾತನವ್ರು ಮುತ್ತಾತನವ್ರ ಕಾಲದಾಗಿಂದಾನು ನಮ್ದು ಇದೇ ಕೆಲಸ.
ಅಲ್ಲ, ಈಗ ಹೋರಿಗಳಿಗೆ ಈಗ ಪೇನ್ ಆಗುತ್ತೆ ಅಲ್ವಾ ಮಾಡಿದಾಗ, ನೋವಾಗುತ್ತೆ ಅಲ್ವಾ?
ಹ್ಞೂ, ಆಗಲ್ಲ
ಆಗಲ್ವಾ?
ಏನಾಗಲ್ಲ ಮೇಡಮ್, ನೈಲ್ಸ್ ಕಟ್ ಮಾಡ್ದಂಗೆ ಮೇಡಮ್ ನಮ್ಗೂ
ಆಗಲ್ಲ, ಅಷ್ಟೇ.
ಓಕೆ ಓಕೆ. ಹಾ ಹಾ
ಅಷ್ಟೇ.
ಅದು ಅದು ಅಷ್ಟೇ ಅಷ್ಟೇ. ಯಾರೇ
ಹಾ ಹಾ.
ಚಿಗುರ್
ಮಾಡಿದ್ರು ಅಷ್ಟೇ, ನಾವೇ ಅಲ್ಲ, ಯಾರು ಮಾಡಿದ್ರೂ ಸಿಗರ್ಕಾಗ್ದಿರ ಮಾಡಿದ್ರೆ ನೋವಾಗಲ್ಲ,
ಹ್ಮ್. ಓಕೆ ಓಕೆ, ಏನ್ ಪೇನ್ ಆಗಲ್ಲ ಅಂತ ಹೇಳ್ತೀರಾ?
ಏನೂ ಆಗಲ್ಲ.
Okay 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 okay.
ಇಲ್ಲ, ಏನಪ್ಪ ಅಂದರೆ
ಮೇದಿರೋ ಎತ್ತಿಗೆ ಒಂದ್ 2 ದಿನ ಮೇವು ಕಡಿಮೆ ಮಾಡಿದ್ರೆ ಭಾರಿ ಉತ್ತಮ ಮೇಡಮ್.
ಹ್ಮ್.
ಇಂಜೆಕ್ಷನ್ ಹಾಕಿ ಎದ್ದಬ್ಬಕ್ಕೆ ಹೋಗ್ಬಾರ್ದ ದಯವಿಟ್ಟು.
ಇರಿ ಅವ್ರು. ಹಾ ಹಾ, ಇಂಜೆಕ್ಷನ್
ಯಾರು ಹೌದು, ಮತ್ತೆ ಇಂಜೆಕ್ಷನ್ ಹಾಕಿ ಮಾತ್ರ ಎದ್ದಬ್ಬಾರ್ದ, ರೋಮಾನು ಕೆಡ್ತದೆ.
ಅನಸ್ತೇಷಿಯಾ ಕೊಡಬಾರ್ದು ಅಂತ ಹೇಳ್ತೀರಾ?
ಹೌದಮ್ಮ, ಏನೋ ಮೇವು 2-3 ದಿನ ಮೇವು ಆಗದಿರೋ ದೊಡ್ಡ ಎದ್ದಪ್ರ ಭಾರಿ ಸಂತೋಷ.
ಹ್ಮ್ ಹ್ಮ್ ಹ್ಮ್.
ಇಂಜೆಕ್ಷನ್ ಹಾಕಿ ಎದ್ದಬ್ಬೋದು ಏನು ಅಷ್ಟೊಂದು ಮೇಲ್ ಬರಲ್ಲ.
ಅನಸ್ತೇಷಿಯಾ ಕೊಟ್ಟು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಅವರು.
ಹೌದೌದೌದು,
ಅದು ಕೊಡೋದ್ರಿಂದ ಏನ್ ತೊಂದರೆ ಆಗುತ್ತೆ ಸರ್?
ಎತ್ತಕ್ಕೆ ತೊಂದರೆ ಅಮ್ಮ, ಬೇಕಾದಷ್ಟು ತೊಂದರೆ ಆಗೈತೆ, ಹೇಳ್ಕಣಲ್ಲ.
ತೊಂದರೆ ಆಗುತ್ತೆ.
ಪಾಪ ದೊಡ್ಡ ಎತ್ತು ಕಟ್ಟಿರೋರು ಲಕ್ಷಾಂತರ ರೂಪಾಯಿ ಬಂಡವಾಳ ಇವಾಗ ಸಾವಿರಗಳು ಯಾವಿಲ್ಲ.
ಹ್ಮ್ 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 ಹ್ಮ್
ನಾನು ಸುತ್ತಿಗೆ ಮುಟ್ಟವಾಗ 20 ರೂಪಾಯಿ ನರಸಾಪುರ ಸಂತೆನಾಗ ಲಾಲ ಕಟ್ಟೆ ಜೊತೆಗ.
ಹ್ಮ್ ಹ್ಮ್.
ಇವತ್ತು 1000 ಕೊಡ್ಬೇಕಂದ್ರೆ ಎಲ್ಲಿಗೆ ಬಂದೈತೆ ಪ್ರತಿ ನೋಡಿ ಬೆಳೆದಿರೋದು. ಅದ್ರ ತಕ್ಕಂಗೆ ಇವರು ಬೆಳೀಲಿ, ನಮ್ಮ ರೈತನು ಬೆಳೀಲಿ.
ಹೌದೌದೌದು. ಹ್ಮ್ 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 ಹ್ಮ್. ಓಕೆ, ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಮೀಟ್ ಮಾಡಿ. ಸೊ ಇದೇ ರೀತಿ ನಿಮ್ಮ ಒಂದು ನಮ್ಮ hallikar ಸೇವೆ ಈ ಕೆಲಸ ನಾವು.
ಇಲ್ಲಮ್ಮ, ಬೆಳೆಸ್ರಮ್ಮ, ನಿಮ್ಮಿಂದ ಅರ್ಧ ಬೆಳೆದದಮ್ಮ. ನಾನು ಹೇಳ್ತಾ ಇದ್ದೀನಲ್ವಾ, ನಿಮ್ ಇದರಿಂದಾನೇ ಅರ್ಧ ಜನ ಮನೆ ಮನೆಗೂ ಒಂದು ಹಸು ಕಟ್ಟೋಂತ ಆಸೆ ಬಂದದ ಇವಾಗ.
ಹೌದು ಸರ್. ಹೌದೌದೌದು. ಹ್ಮ್.
ಬೆಳೀಲಿ, ಮಕ್ಳಿಗೂ ಕಾಯ್ಲಾಕ ಸಲ ಬರಲ್ಲ, ಗಂಜಲ ಗೊಬ್ಬರ ಮುಟ್ಟಿದ್ ಏನೋ ಒಂದಷ್ಟೇ ನಮ್ಮ.
ಹೌದೌದು. ಹ್ಮ್. ತುಂಬಾ ಖುಷಿ ಆಯ್ತು ಸರ್. ಸೊ ನಿಮ್ಮ ಒಂದು ಫ್ಯಾಮಿಲಿನಲ್ಲಿ ಕೂಡ ನೆಕ್ಸ್ಟ್ ಇದೇ ರೀತಿ ಕೊಂಬು ಗೊರ್ಸೆ ಮಾಡೋರು ಕೂಡ ಕಲೀಲಿ. ಸೊ ಇದನ್ನ ಉಳಿಸ್ಕೊಂಡು ಹೋಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ sir.
ಉಳಿಸ್ಬೇಕಮ್ಮ, ಉಳಿಸ್ಬೇಕು, ಯಾರೋ ಒಬ್ರು ಉಳಿಸ್ಲಿ. ಹೌದಮ್ಮ.
Thank you so much.